ಚೈತ್ರ, ನನಗ್ಯಾಕೋ ತುಂಬ ತಲೆ ನೋಯ್ತಾ ಇದೆ ಕಣೆ, ಒಂದು ಸ್ವಲ್ಪ ತಲೆ ಒತ್ತೀಯಾ?
ಏನು, ನಾನು ನಿನ್ ತಲೆ ಒತ್ಬೇಕಾ? ಛೀ, ನಿನ್ನ ನೋಡಿದ್ರೇನೆ ನನಗ್ ಅಸಹ್ಯ ಆಗುತ್ತೆ. ಹಾಗಿರುವಾಗ ನಾನು ನಿನ್ ತಲೆನ ಮುಟ್ಬೇಕಾ? ಚೈತ್ರ, ಸಾಕು, ಬಾಯಿ ಮುಚ್ಚೆ. ಅದೇನ್ ಮಾತು ಅಂತ ಆಡ್ತಿದ್ಯಾ? ಇನ್ನೇನಮ್ಮ ಮತ್ತೆ, ಅವ್ನ್ ನೋಡಿದ್ರೆ ನನಗೆ ಮೈ ರೋಮ ಎಲ್ಲ ನೆಟ್ಟಗಾಗತ್ತೆ. ನಿನ್ ತಮ್ಮನ್ ಮುಖ ನೋಡ್ಬೇಕಂದ್ರೇನೆ ಅಸಹ್ಯ ಅನ್ಸುತ್ತೆ. ಹೀಗಿರುವಾಗ ನೀರ್ ತಂದ್ಕೊಡು, ನಂಗ್ ತಲೆ ನೋಯ್ತಾ ಇದೆ, ತಲೆ ಒತ್ಕೊಡು, ಕಾಲ್ ಒತ್ಕೊಡು, ಹಾಸಿಗೆ ಹಾಸ್ಕೊಡು ಅಂತ ಸುಮ್ನೆ ನನ್ನ ಕರ್ದು ಇರಿಟೇಟ್ ಮಾಡ್ತಾ ಇರ್ತಾನೆ. ನೋಡು, ನಿನ್ ತಮ್ಮಂಗ್ ಹೇಳ್ಬಿಡು, ನನ್ ಸುದ್ದಿಗ್ ಬರೋದಕ್ಕೂ ಹೇಳ್ಬೇಡ, ನನ್ನ ಹತ್ರ ಮಾತಾಡೋದಕ್ಕೂ ಹೇಳ್ಬೇಡ, ನನ್ ಎದ್ರಿಗೆ ಬರ್ಬೇಡ ಅಂತ ಹೇಳು. ಚೈತ್ರ, ಯಾಕೋ ನೀನ್ ತುಂಬಾ ಜಾಸ್ತಿ ಆಗ್ತಾ ಇದೆ. ನೋಡು, ನನ್ ತಮ್ಮಂಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಕಲಿ. ಅವ್ನ್ ನಿನ್ ಮಾವ ಕಣೆ. ಅದು ಅಲ್ದೇನೆ ನೀನ್ ಹುಟ್ಟಾಗಿಂದಾನು ಅವ್ನ್ ನಿನ್ನನ್ನ ಜೋಪಾನ ಮಾಡ್ಕೊಂಡ್ ಬಂದಿದ್ದಾನೆ. ಮುಂದೆ ನಿನಗ್ ಗಂಡ ಆಗೋನು. ಹೀಗಿರುವಾಗ ಅವನ್ ಜೊತೆ ಹೀಗೆಲ್ಲ ನಡ್ಕೊಳ್ತಿದ್ಯಲ್ಲ, ಏನೇ ಆಗಿದೆ ನಿನ್ಗೆ? ನೋಡು, ನೀನ್ ಹೀಗೆ ನಡ್ಕೊಂಡ್ರೆ ನಿಮ್ಮ ಅಪ್ಪಂಗ್ ಹೇಳ್ತೀನಿ ಅಷ್ಟೇ. ಏನಮ್ಮ ಮಾತಾಡ್ತಿದ್ಯಾ ನೀನು? ನಾನ್ ನಿನಗೆ ಎಷ್ಟು ಸಾರಿ ಹೇಳಿದೀನಿ, ಯಾವತ್ತು ನನಗೆ ಇವನಿಗೆ ಮದ್ವೆ ಅನ್ನೋ ಟಾಪಿಕ್ಗೆ ತೆಗಿಬೇಡ ಅಂತ. ನಿಂಗ್ ತುಂಬಾ ಸಾರಿ ಹೇಳಿದೀನಿ, ನಾನ್ ಮದ್ವೆ ಆಗಲ್ಲ ಇವನನ್ನ ಅಂತ. ಇವನು ನೋಡಿದ್ಯಾ ಹೇಗಿದ್ದಾನೆ ಅಂತ? ಇಷ್ಟು ಕುರೂಪಿ ಆಗಿರೋ ಇವನನ್ನ ನಾನ್ ಮದ್ವೆ ಆಗ್ಬೇಕಾ? ನಾನು ದಂತದ ಗೊಂಬೆ ಆಗಿದ್ದೀನಿ. ಇವನು ಮಸಿ ಕೆಂಡದ್ಕಿಂತಾನು ಕಪ್ಪುಗಿದ್ದಾನೆ. ಕತ್ಲೆಲಿ ಬೆಳಕಲ್ಲಿ ಎಲ್ಲಿತ್ಕೊಂಡ್ರು ಇವನ್ ಮುಖ ಮಾತ್ರ ಕಪ್ಪುಗ್ ಬಿಟ್ಟು ಬೇರೆ ಯಾವ ಕಲರು ಕಾಣಲ್ಲ. ಇಂಥವನ್ನ ನಾನ್ ಮದ್ವೆ ಆಗ್ಬೇಕಾ? ನಾನಲ್ಲ, ಇಂಥವನನ್ನ ಯಾವ ಹುಡ್ಗಿ ಕೂಡ ಒಪ್ಕೊಳ್ಳಲ್ಲ. ನೋಡಮ್ಮ, ನಿನ್ ತಮ್ಮನ ನಾನ್ ಮಾತ್ರ ಮದ್ವೆ ಆಗಲ್ಲ ಅಂದ್ಮೇಲೆ ಮದ್ವೆ ಆಗಲ್ಲ. ಸಾಕ್, ಬಾಯಿ ಮುಚ್ಚೆ. ಯಾಕೋ ಅತಿಯಾಗಿ ಮಾತಾಡ್ತಿದ್ಯಾ ಚೈತ್ರ ನೀನು? ನೋಡು, ಇದೆಲ್ಲ ಸರಿ ಇರೋದಿಲ್ಲ. ಅತಿಯಾಗಿ ಮಾಡ್ತಿರೋದು, ಮಾತಾಡ್ತಾ ಇರೋದು ನಾನಲ್ಲ, ನೀವು. ಈ ಕುರೂಪಿನ ನನ್ ಜೊತೆಗೆ ಮದುವೆ ಮಾಡಿ ನನ್ ಲೈಫ್ನೇ ಸ್ಪಾಯಿಲ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಲ್ಲ, ನಾನ್ ಮಾತ್ರ ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂದ್ಮೇಲೆ ಕೊಡೋದಿಲ್ಲ. ನೋಡಮ್ಮ, ಇವಾಗಾಗ್ಲೇ ನಾನು ಒಬ್ಬ ಹುಡ್ಗನ ಪ್ರೀತಿ ಮಾಡ್ತಾ ಇದ್ದೀನಿ. ಮದ್ವೆ ಆದ್ರೆ ಅವನ್ ಜೊತೆನೆ ಮದ್ವೆ ಆಗೋದು. ನಿನಗಿಷ್ಟ ಇದ್ದು ಒಪ್ಪಿ ಮದ್ವೆ ಮಾಡ್ಕೊಡ್ತೀಯೋ ಅಥವಾ ನಿನಗಿಷ್ಟ ಇಲ್ಲ ಅಂತ ಹೇಳಿ ನಾನೇ ಅವನ್ ಜೊತೆ ಓಡ್ ಹೋಗಿ ಮದ್ವೆ ಆಗ್ಲೋ ಅನ್ನೋದನ್ನ ನೀವಿಬ್ರು ಯೋಚನೆ ಮಾಡಿ. ಏನೇ ಮಾತಾಡ್ತಿದ್ಯಾ ನೀನು? ತಲೆಗಿಲೆ ಕೆಟ್ಟಿದ್ಯಾ ಹೇಗೆ? ನಿನ್ ಮಾವ ತುಂಬಾ ಒಳ್ಳೆಯವನು ಕಣೆ. ಅವನ್ ಬಣ್ಣದಲ್ಲಿ ಕಪ್ಪಿದ್ರೂನು ಅವನ್ ಮನ್ಸು ಅಪರಂಜಿ ಕಣೆ. ಅಂತವನನ್ನ ಬಿಟ್ಟು ಬೇರೆ ಯಾರನ್ನೋ ಪ್ರೀತಿ ಮಾಡ್ತಿದೀನಿ ಅಂತಿದ್ಯಲ್ಲ, ನಿನ್ಗೇನೇ ಆಗಿದೆ? ತಲೆಗಿಲೆ ಕೆಟ್ಟಿದ್ಯಾ ಹೇಗೆ? ನಾನ್ ಸರಿಯಾಗೇ ಮಾತಾಡ್ತಾ ಇದ್ದೀನಿ ನೋಡಮ್ಮ. ನನ್ ನಿರ್ಧಾರನ ನಾನ್ ನಿಮ್ಗೆ ಹೇಳಾಗಿದೆ, ಇನ್ಮೇಲೆ ನಿಮಗ್ ಬಿಟ್ಟಿದ್ದು. ಆದ್ರೆ ಈ ಕುರೂಪಿ ಬಿಕಾರಿನ ಮಾತ್ರ ನಾನ್ ಮದ್ವೆ ಆಗಲ್ಲ. ಅಯ್ಯೋ ಚೈತ್ರ, ಚೈತ್ರ ನಿಂತ್ಕೊಳ್ಳೆ, ನನ್ ಮಾತ್ ಕೇಳೆ ಲೇ. ನೋಡು ರಾಜು, ಏನು ಅವಳು ತಿಳಿದೆ ಹೀಗೆಲ್ಲ ಮಾತಾಡ್ತಿದ್ದಾಳೆ ಕಣೋ. ನಿನಗೆ ಗೊತ್ತಲ್ವಾ ಅವಳು ಎಷ್ಟು ಒರಟು ಅಂತ. ಹೀಗಿರುವಾಗ ನೀನು ಅವಳ ಮಾತಿಗೆಲ್ಲ ಬೇಜಾರು ಮಾಡ್ಕೋಬೇಡ ಕಣೋ. ನೋಡು, ನಾನಿದ್ದೀನಲ್ವಾ ನಿನ್ ಜೊತೆ, ಅವಳ ಮದ್ವೆ ಖಂಡಿತವಾಗ್ಲೂ ನಡೆಯತ್ತೆ ಕಣೋ. ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ.
ಅಕ್ಕ, ಚೈತ್ರ ಹೇಳ್ತಿರೋದು ಸರಿಯಾಗೇ ಇದೆ ನೋಡು. ಅವಳು ನೋಡೋದಕ್ಕೆ ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ. ಅಂಥವಳು ನಾನು ಇಷ್ಟು ಖರಾಬಾಗಿದ್ದೀನಿ, ನನ್ನನ್ನು ಮದುವೆ ಆಗಬೇಕು ಅಂದರೆ ಯಾರಿಗೆ ತಾನೇ ಓಕೆ ಅನ್ಸುತ್ತೆ ಹೇಳು? ಅವಳು ಹೇಳ್ತಿರೋ ಸರಿಯಾಗೇ ಇದೆ. ಅದು ಅಲ್ಲದೆ ಅವಳು ಯಾರನ್ನೋ ಪ್ರೀತಿ ಮಾಡ್ತಿದ್ದೀನಿ ಅಂತನೂ ಹೇಳ್ತಿದ್ದಾಳೆ. ಹೀಗಿರುವಾಗ ಒತ್ತಾಯವಾಗಿ ನಾವಿಬ್ಬರು ಮದುವೆ ಆದರೆ ಮುಂದೆ ನಮ್ಮಿಬ್ಬರು ಜೀವನನೂ ಹಾಳಾಗತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ನೀನು ಭಾವನ ಹತ್ರ ಮಾತಾಡಿ ಚೈತ್ರ ಇಷ್ಟಪಟ್ಟಿರೋ ಹುಡುಗನ ಜೊತೆಗೆ ಮದುವೆ ಏರ್ಪಾಟು ಮಾಡಕ್ಕ. ಸುಮ್ಮನೆ ನನ್ನನ್ನು ಅವಳನ್ನ ಮದುವೆ ಮಾಡಬೇಕು ಅಂತ ಹೇಳಿ ಅವಳ ಜೀವನನೂ ಹಾಳು ಮಾಡಿ ನನ್ನ ಜೀವನನೂ ಹಾಳು ಮಾಡಿ ಆಮೇಲೆ ನೀವಿಬ್ಬರು ಕೊರಗ್ತಾ ಕೂರೋದು ಬೇಡ. ಅದಕ್ಕೆ ಹೇಳ್ತಾ ಇದ್ದೀನಿ.
ರೇವತಿಗೆ ಒಡ ಹುಟ್ಟಿರೋ ಒಬ್ಬನೇ ಒಬ್ಬ ತಮ್ಮ ರಾಜು. ಅವನಂದ್ರೆ ಅವಳಿಗೆ ವಿಪರೀತವಾಗಿರೋ ಪ್ರೀತಿ. ಮೊದಲಿಂದಾನು ತುಂಬಾ ಜೋಪಾನವಾಗಿ ನೋಡ್ಕೊಂಡಿರ್ತಾಳೆ. ಮಗಳು ಹುಟ್ಟಿದ್ಮೇಲೆ ಮಗಳ ಎಲ್ಲಾ ಜವಾಬ್ದಾರಿನೂ ರಾಜುನೇ ಮೊದ್ಲಿಂದಾನು ನೋಡ್ಕೊಳ್ತಾ ಇರ್ತಾನೆ. ಹಾಗಾಗಿ ರೇವತಿಗೆ ಅವರಿಬ್ರಿಗೂ ಮದುವೆ ಮಾಡಬೇಕು, ನಮ್ಮ ಜೊತೆನೆ ಇಬ್ರು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಇರತ್ತೆ. ಆದ್ರೆ ಚೈತ್ರನಿಗೆ ಮಾತ್ರ ರಾಜು ಕಂಡ್ರೆ ತುಂಬಾನೇ ತಿರಸ್ಕಾರ ಇರತ್ತೆ. ಕಾರಣ ಇಷ್ಟೇ, ರಾಜು ನೋಡೋದಕ್ಕೆ ದಪ್ಪಗೆ ಕಪ್ಪಗಿರ್ತಾನೆ. ಇದ್ರಿಂದಾನೆ ಚೈತ್ರ ಅವನನ್ನ ತಿರಸ್ಕಾರ ಮಾಡೋದ್ರ ಜೊತೆಗೆ ಅವನಿಗೆ ಅವಮಾನ ಕೂಡ ಮಾಡ್ತಾ ಇರ್ತಾಳೆ. ಮೊದ್ಲಿಂದನೂ ರಾಜುಗೆ ಚೈತ್ರನ್ ಮೇಲೆ ತುಂಬಾನೇ ಪ್ರೀತಿ ಇರತ್ತೆ. ಇವತ್ತೋ ನಾಳೆನೋ ತನ್ನನ್ನ ಒಪ್ಕೋತಾಳೆ ಅಂತ ಕಾಯ್ತಾ ಇರ್ತಾನೆ. ಆದ್ರೆ ಚೈತ್ರ ಬೇರೆ ಯಾರನ್ನೋ ಪ್ರೀತಿಸ್ತಾ ಇದ್ದಾಳೆ ಅಂತ ಗೊತ್ತಾದ್ಮೇಲೆ ಅಕ್ಕ ಬಾವನ ಹತ್ರ ತಾನೇ ಮಾತಾಡಿ ಚೈತ್ರನ್ ಮದ್ವೆ ಏರ್ಪಾಟ್ ಕೂಡ ಮಾಡಿಸ್ತಾನೆ. ಮದ್ವೆ ಕೂಡ ನಡೆಯತ್ತೆ. <laughs> ಇದೇನಮ್ಮ ಇದು, ಈ ದೃಷ್ಟಿಗೊಂಬೆನ ಇನ್ನು ಇಲ್ಲೇ ಇಟ್ಕೊಂಡಿದ್ಯಾ? ಒಳ್ಳೇದಾಯ್ತು ಬಿಡು. ಒಂಥರದಲ್ಲಿ ಈ ದೃಷ್ಟಿಗೊಂಬೆ ಮನೇಲಿದ್ರೆ ನಮ್ ಮನೆಗೆ ಯಾವ ಕೆಟ್ಟ ದೃಷ್ಟಿನೂ ಬೀಳಲ್ಲ. ಚೈತ್ರ, ಸಾಕ್ ಬಾಯಿ ಮುಚ್ಚು. ಅದೇನ್ ಮಾತು ಅಂತ ಆಡ್ತಿದ್ಯಾ ನೀನು? ನೀನು ಮದ್ವೆ ಆಗಿ ಮೊದಲನೇ ಸಾರಿ ಮನೆಗೆ ಬರ್ತಾ ಇದೀಯಾ ಅನ್ನೋ ಕಾರಣಕ್ಕೆ ನಿನ್ನನ್ನ ಬರೋ ಮಾಡ್ಕೋಬೇಕು ಅಂತ ಅಷ್ಟು ದೂರದಿಂದ ಬಂದಿದ್ದಾನೆ. ಅಂತವನ್ನ ಇಟ್ಕೊಂಡು ಹೀಗೆಲ್ಲ ಮಾತಾಡ್ತಿದ್ಯಾ, ಅವಮಾನ ಮಾಡ್ತಿದ್ಯಾ ನಿನ್ ಗಂಡನ ಎದುರಿಗೆ? ನಾಚಿಕೆ ಆಗಲ್ವಾ ನಿನ್ಗೆ? ಹೌದೌದು, ನನ್ ಗಂಡಂಗೆ ನನಗೆ ನಮ್ಮಿಬ್ರು ಜೋಡಿಗೆ ಎಲ್ಲಾನು ದೃಷ್ಟಿ ಆಗಿರುತ್ತಲ್ವಾ, ಹಾಗಾಗಿ ನಿನ್ ತಮ್ಮನ್ ಕರ್ಸ್ಬಿಟ್ಟು ದೃಷ್ಟಿ ತೆಗಿಬೇಕು ಅಂತ ಕರ್ಸ್ಕೊಂಡಿದ್ಯಾ ಹೇಗೆ? ನನ್ ಗಂಡನ್ ನೋಡಿದ್ರೆ ಅವನಿಗೆ ಹೊಟ್ಟೆ ಕಿಚ್ಚಾಗ್ತಿದೆ ಅನ್ಸುತ್ತೆ. ನನ್ ಗಂಡ ಅಷ್ಟು ಮುದ್ದಾಗಿದ್ದಾನೆ, ಆದ್ರೂ <laughs> ಏನಮ್ಮ ನೀನು ಇರೋ ವಿಷಯನ ಹೇಳಿದ್ರೆ ನನಗೆ ಬೈತಾ ಇದ್ಯಾ? ಸರಿ ಸರಿ, ನಮ್ಗೆ ತುಂಬಾ ಟಯರ್ಡ್ ಆಗಿದೆ, ಅಷ್ಟು ದೂರದಿಂದ ಬಂದಿದೀವಿ, ನೀನು ಕುಡಿಯೋದಕ್ಕೆ ಏನಾದ್ರೂ ಮಾಡ್ಕೊಂಬಾ. ಬೇಡ ಬೇಡ, ನೀನ್ ಮಾಡ್ಕೊಂಬರೋದ್ ಬೇಡ, ನಮ್ ಜೊತೆ ಮಾತಾಡ್ಕೊಂಡಿರು. ಹೇಗೋ ಮನೇಲಿ ಕೆಲಸದವ್ರಂತ ಇದಾರಲ್ವಾ, ಅವನ ಹತ್ರ ಹೇಳು, ಮಾಡ್ಕೊಂಡ್ ಬರ್ತಾನೆ. ರೀ ಬನ್ನಿ, ನಾವು ಫ್ರೆಶ್ ಆಗೋಣ. ಅಷ್ಟರಲ್ಲಿ ನಮ್ಮ ಮನೇಲಿರೋ ಕೆಲಸದವರು ಏನಾದ್ರೂ ಮಾಡ್ಕೊಂಡ್ ಬರ್ತಾರೆ.
ಮದುವೆ ಆಗಿ ಗಂಡನ್ ಜೊತೆ ಬಂದಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ಚರ್ಮ ಸುಲ್ದು ಉಪ್ಪು ಹಾಕ್ಬಿಡ್ತಿದ್ದೆ.
ಅಯ್ಯೋ ಅಕ್ಕ, ಹೋಗ್ಲಿ ಬಿಡು, ಅವಳಿನ್ನೂ ಚಿಕ್ಕ ಹುಡುಗಿ, ಅವಳಿಗೆ ಗೊತ್ತಾಗಲ್ಲ. ಏನೋ ಆ ಹುಡುಗಾಟದಲ್ಲಿ ಹೀಗೆಲ್ಲ ಮಾತಾಡಿದಾಳೆ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು.
ಚೈತ್ರ ಮದುವೆ ಆಗಿ ಗಂಡನ್ ಮನೆಗೆ ಹೋಗಿದ್ರು ಕೂಡ ರಾಜುಗೆ ಅವಮಾನ ಮಾಡೋದು, ಅವನ ಮನ್ಸಿಗೆ ನೋವು ಮಾಡೋದು ಮಾತ್ರ ಬಿಟ್ಟಿರೋದಿಲ್ಲ. ಅವನ ಎದುರಿಗೆ ಬಂದ್ರೆ ಸಾಕು, ಅವನ ಮನ್ಸಿಗೆ ನೋವಾಗೋ ಹಾಗೆ ಮಾತಾಡಿ ಅವನಿಗೆ ಅವಮಾನ ಮಾಡ್ತಾ ಇರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಈ ಕೆಲವು ದಿನಗಳಲ್ಲಿ ಒಂದು ಭೀಕರ ರಸ್ತೆ ಅಪಘಾತದಲ್ಲಿ ಚೈತ್ರ ತನ್ನ ಕಾಲನ್ನ ಕಳ್ಕೊತಾಳೆ. ಚೈತ್ರ ತನ್ನ ಕಾಲನ್ನ ಕಳ್ಕೊಂಡ್ಮೇಲೆ ಮೊದ್ಲಿನ ಹಾಗಿರೋದಕ್ಕೆ ಸಾಧ್ಯನೇ ಆಗ್ತಾ ಇರಲ್ಲ. ಇದರಿಂದ ಗಂಡ ಪ್ರದೀಪ್ ಕೂಡ ಅವಳನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಅದು ಅಲ್ದೇನೆ ಬೇರೆ ಹೆಂಗಸರು ಸಹವಾಸ ಮಾಡೋದಕ್ಕೂ ಶುರು ಮಾಡ್ತಾನೆ. ರೀ, ಇದೇನ್ರಿ ಇದು? ಚಿನ್ನ ಮುದ್ದು ರನ್ನ ಅಂತ ನನ್ನನ್ನ ಅಷ್ಟು ಪ್ರೀತಿ ಮಾಡ್ತಾ ಇದ್ದರು, ಇವಾಗ ಇವ್ರು ಯಾರನ್ನ ಕರ್ಕೊಂಡ್ ಬಂದು ಚಿನ್ನ ಮುದ್ದು ರನ್ನ ಅಂತ ರೂಮ್ ಸೇರ್ಕೊಳ್ತಾ ಇದ್ದೀರಾ?
<laughs> ಅಯ್ಯೋ, ಇನ್ನೇನೆ ಮಾಡಲಿ, ನೀನೇನೋ ನೋಡೋದಕ್ಕೆ ತೆಳ್ಳಗೆ ಬೆಳ್ಳಗೆ ಸುಂದರವಾಗಿದ್ಯಾ ಅಂತ ನಾನು ನಿನ್ನ ಪ್ರೀತಿ ಮಾಡಿ ಮದುವೆ ಆದೆ. ಇವಾಗ ನೋಡಿದ್ರೆ ನೀನು ಕಾಲು ಕಳ್ಕೊಂಡು ಮುಖ ಕುರೂಪಿಯಾಗಿ ಕುಂಟಿಯಾಗಿ ಮನೇಲಿ ಕೂದಲಿಂದ ಏಳೋ ಪರಿಸ್ಥಿತಿನಲ್ಲೂ ಇಲ್ಲ. ಹೀಗಿರುವಾಗ ನಿನ್ನನ್ನು ನಾನು ಹೊರಗಡೆ ಕರ್ಕೊಂಡೋಗಿ ಇವಳು ನನ್ನ ಹೆಂಡತಿ ಅಂತ ಎಲ್ರಿಗೂ ಪರಿಚಯ ಮಾಡ್ಕೊಳ್ಳೋದಕ್ಕಾಗತ್ತಾ? ಇವಾಗಂತೂ ನನ್ನ ಬಿಸ್ನೆಸ್ ಪಾರ್ಟ್ನರ್ಸ್ ಎಲ್ಲ ಹೊಸ ಹೊಸೊಬ್ರು ಬಂದಿದ್ದಾರೆ. ಅವರೆದುರಿಗೆ ನಾನು ಒಬ್ಳು ಕುರೂಪಿನ ಮದುವೆ ಆಗಿದ್ದೀನಿ ಅಂತ ಹೇಳಿದ್ರೆ ಅವರೆಲ್ಲ ಏನು ಅನ್ಕೊಳ್ಳಲ್ಲ, ನನ್ನನ್ನೇ ಆಡ್ಕೊಂಡ್ಬಿಡ್ತಾರೆ. ಹಾಗಾಗಿ ನೀನು ಹೇಗೋ ಈ ಮನೆಯಿಂದ ಹೊರಗೆ ಬರೋದಕ್ಕಾಗಲ್ಲ. ಅದಕ್ಕೆ ನಾನು ಒಂದು ಒಳ್ಳೆ ಫಿಗರ್ನ ಹುಡುಕ್ಬಿಟ್ಟು ಸೆಟ್ ಮಾಡ್ಕೊಂಡಿದ್ದೀನಿ ನೋಡು. ಇನ್ಮೇಲಿಂದ ಇವಳೆ ನನ್ನ ವೈಫ್ ಪ್ಲೇಸಲ್ಲಿ ನನ್ನ ಜೊತೆಗಿರ್ತಾಳೆ.
ಏನು ಏನ್ರಿ ಮಾತಾಡ್ತಿದ್ದೀರಾ ನೀವು? ಅಗ್ನಿ ಸಾಕ್ಷಿಯಾಗಿ ಮದ್ವೆ ಆಗಿರೋ ಹೆಂಡತಿ ನಾನಿರುವಾಗ ಇನ್ಯಾರನ್ನೋ ಕರ್ಕೊಂಡ್ ಬಂದು ನನ್ನ ಪ್ಲೇಸಲ್ಲಿ ಎಲ್ರಿಗೂ ಪರಿಚಯ ಮಾಡ್ಕೊಡ್ತೀನಿ ಅಂತಿದ್ರಲ್ಲ, ನಿಮ್ಗೆ ತಲೆಗೆಲೆ ಕೆಟ್ಟಿದ್ದೇನ್ರಿ? ನೋಡಿ, ನಾನು ಇರೋವರೆಗೂ ಇದನ್ನ ನಡೆಯೋಕ್ ಮಾತ್ರ ನಾನ್ ಬಿಡಲ್ಲ, ನಾನ್ ಬಿಡಲ್ಲ ಅಷ್ಟೇ.
<laughs> ಹಾಗಾದ್ರೆ ಇವತ್ತೇ ಗಂಟು ಮೂಟೆ ಕಟ್ಕೊಂಡು ಈ ಮನೆಯಿಂದ ಜಾಗ ಖಾಲಿ ಮಾಡು. ನಿನಗಂತೂ ನಾನು ಇಲ್ಲೇ ಇರು ಅಂತ ಹೇಳೋದು ಇಲ್ಲ. ನಿನ್ನಿಂದ ನನಗೆ ಯಾವ ಉಪಯೋಗನೂ ಇಲ್ಲ. ಸುಮ್ಮನೆ ಕೂಳು ಖರ್ಚಿಗೆ ದುಡ್ಡು ದಂಡಕ್ಕಷ್ಟೆ. ನೋಡು, ನಿನಗಿರೋ ಮನ್ಸಿದ್ರೆ ಇರು, ಹೋಗೋ ಮನ್ಸಿದ್ರೆ ಹೊರಟೋಗು. ನಾನಂತೂ ನಿನ್ನನ್ನು ತಡೆಯಲ್ಲಪ್ಪ. ಬೇಬಿ, ನಮಗೆ ರೂಮಲ್ಲಿ ತುಂಬಾ ಕೆಲಸ ಇದೆ, ನಾವು ರೂಮಿಗೆ ಹೋಗೋಣ ಬಾ.
ಗಂಡನ್ ಈ ಅವತಾರ ನೋಡಿದ್ಮೇಲೆ ಚೈತ್ರನಿಗೆ ಒಂದು ನಿಮಿಷನೂ ಆ ಮನೇಲಿರೋದಕ್ಕೆ ಮನ್ಸಾಗಲ್ಲ. ಹಾಗಾಗಿ ಹೇಗೋ ಏನೋ ಒಂದು ಪ್ರಯತ್ನ ಮಾಡಿ ತನ್ನ ತಾಯಿ ಮನೆಗೆ ಬರ್ತಾಳೆ.
ಮನೇಲಿ ನಡೆದಿರೋ ಎಲ್ಲ ಘಟನೆನೂ ತನ್ನ ತಾಯಿ ಹತ್ರ ಹೇಳ್ಕೊತಾಳೆ. ಏನು ಇದೇನೇ ಹೇಳ್ತಿದ್ಯಾ ನೀನು? ಅಲ್ಲ ಕಣೆ, ಪ್ರೀತಿ ಮಾಡಿ ಅವನೇ ಬೇಕು ಅಂತ ಮದುವೆ ಆಗಿದ್ಯಾ, ಇವಾಗ ಹೀಗೆ ಹೇಳ್ತಿದ್ಯಾ? ಹೌದಮ್ಮ, ನನ್ನ ದಯವಿಟ್ಟು ಕ್ಷಮಿಸ್ಬೇಡಮ್ಮ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅಂದ ಚಂದ ಇದೇ ಮುಖ್ಯ ಅಂತ ಅವನನ್ನ ಪ್ರೀತಿ ಮಾಡಿ ಮದುವೆ ಆದೆ. ಆದ್ರೆ ಅವನು ನಾನು ನಾನು ಆಕ್ಸಿಡೆಂಟ್ ಆಗಿ ಮೂಲೆ ಸೇರಿದ ಕೂಡ್ಲೇನೆ ನನ್ನನ್ನ ಮೂಲೆ ಗುಂಪು ಮಾಡ್ಬಿಟ್ಟ. ನನ್ನ ಪ್ಲೇಸಿಗೆ ಬೇರೆ ಯಾರನ್ನೋ ತಂದ್ಬಿಟ್ಟ. ನೀನು ಸಾರಿ ಸಾರಿ ಹೇಳ್ದೆ, ಮಾವ ನೋಡೋದಕ್ಕೆ ಕಪ್ಪಿರ್ಬೋದು, ಆದ್ರೆ ಅವನ ಮನ್ಸು ಅಪ್ರಂಜಿ ಅಂತ. ಆದ್ರೆ ನಾನೇ ಅರ್ಥ ಮಾಡ್ಕೊಂಡಿಲ್ಲ ಮಾವ. ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಮಾವ, ನನ್ನಿನ್ನ ತುಂಬಾನೇ ಅವಮಾನ ಮಾಡ್ಬಿಟ್ಟೆ. ಅದಕ್ಕೆ ಆ ದೇವರು ಸರಿಯಾದ ಶಿಕ್ಷೆ ಕೊಟ್ಬಿಟ್ಟ, ನನ್ನ ಕ್ಷಮಿಸ್ಬಿಡು.
ಚೈತ್ರ, ಇವಾಗಲೂ ಕಾಲ ಮಿಂಚಿಲ್ಲ. ನೀನು ಒಂದೇ ಒಂದು ಅವಕಾಶ ಕೊಟ್ಟರೆ ನಾನು ನಿನ್ನನ್ನು ಜೀವನ ಪರ್ಯಂತ ನನ್ನ ಎದೆಗೂಡಲ್ಲಿ ಬಚ್ಚಿಟ್ಕೊಂಡು ನೋಡ್ಕೊಳ್ತೀನಿ. ಒಂದೇ ಒಂದು ಅವಕಾಶ ಕೊಟ್ಟು ನೋಡು.
ಏನು ಏನ್ ಮಾತಾಡ್ತಿದ್ಯಾ ಮಾವ ನೀನು? ನೀನು ನನ್ನನ್ನ ಇಲ್ಲ ಇಲ್ಲ, ಹೀಗೆಲ್ಲ ಮಾತಾಡಬಾರ್ದು. ನೀನು ಒಂದು ಒಳ್ಳೆ ಹುಡುಗಿನ ಮದುವೆ ಆಗಿ ಜೀವನನ ಕಟ್ಕೋಬೇಕು. ಹೀಗಿರೋನು ನನ್ನನ್ನು ಕಟ್ಕೊಂಡು ಜೀವನ ಪರ್ಯಂತ ನನ್ನನ್ನು ಸಾಕೋದ್ ಬೇಡ ಮಾವ, ನೀನ್ ಈ ನಿರ್ಧಾರ ಮಾಡ್ಬೇಡ.
ನೋಡು, ನಾನು ನಿನ್ನನ್ನು ಮನ್ಸಾರೆ ಇಷ್ಟಪಟ್ಟಿದ್ದೀನಿ. ನೀನು ಅಂದವಾಗಿರಬೇಕು, ಚಂದವಾಗಿರಬೇಕು ಅಂತ ನಾನು ಯಾವತ್ತೂ ಯೋಚನೆ ಮಾಡ್ದೋನೇ ಅಲ್ಲ. ಮೊದಲಿಂದಾನೂ ನೀನು ಹೇಗಿದೆಯೋ ಹಾಗೆ ಇಷ್ಟಪಟ್ಟೋನು. ನೋಡು, ನೀನು ಒಂದೇ ಒಂದು ಅವಕಾಶ ಕೊಟ್ಟರೆ ನಾನು ನಿನ್ನನ್ನು ಕಣ್ರೆಪ್ಪೆ ಹಾಗೆ ಜೋಪಾನ ಮಾಡಿ ನೋಡ್ಕೋತೀನಿ. ಪ್ಲೀಸ್ ಚೈತ್ರ.
ಇಷ್ಟೆಲ್ಲ ಆದ್ಮೇಲೆ ಚೈತ್ರನಿ ಕೂಡ ಯಾವ್ದು ತಪ್ಪು ಯಾವ್ದು ಸರಿ, ಬೆಳ್ಳಗಿರೋದೆಲ್ಲ ಹಾಲಲ್ಲ ಅನ್ನೋದು ಅರ್ಥ ಆಗತ್ತೆ. ರಾಜು ತನ್ ಮಾತು ಕೊಟ್ಟ ಹಾಗೆ ಚೈತ್ರನ ಮದುವೆ ಆಗಿ ತನ್ನ ಕಣ್ರೆಪ್ಪೆ ಹಾಗೆ ಜೋಪಾನ ಮಾಡ್ತಾನೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.